Hey guys, welcome back to new vlog guys. ಇವತ್ತು ಇಲ್ಲಿ ಇಲ್ಲಿಂದ ದಾಂಡೇಲಿಯಿಂದ ನಾವು ಹೊರಡ್ತಾ ಇದ್ದೀವಿ. ಅಂದರೆ ಡೈರೆಕ್ಟು ಹಾಸನ್ಗಲ್ಲ, ಮತ್ತೆ ಸ್ವಲ್ಪ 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 ಪ್ಲೇಸಸ್ ನೋಡ್ಕೊಂಡು ಹೊರಡ್ತಿದ್ದೀವಿ ಗೈಸ್. ಫಸ್ಟ್ ಪ್ಲೇಸ್ ಬಂದು ಯಾಣ ಕೇವ್ಸ್ ಅಲ್ಲವಾ?
ಹ್ಞೂ
ಯಾಣ ಕೇವ್ಸು. ಆಮೇಲೆ ಸೆಕೆಂಡು
ವಿಭೂತಿ ಫಾಲ್ಸ್,
ವಿಭೂತಿ ಫಾಲ್ಸ್ ಆದಮೇಲೆ ಗೋಕರ್ಣ.
ಆಮೇಲೆ ಗೋಕರ್ಣ.
ಗೋಕರ್ಣದಿಂದ ಅಲ್ಲೊಂದು ಯಾವುದೋ ಒಂದು ಬೀಚಿಗೇನೋ ಕರ್ಕೊಂಡು ಹೋಗ್ತಾರಂತೆ, ಯಾವುದೋ ಹೋಮ್ ಬೀಚ್ ಅಂತ ಇದೆಯಂತೆ.
ಓಮ್ ಬೀಚ್.
ಬಟ್ ನಾನಂತೂ ಇಳಿಯಲ್ಲ ಗುರು, ಸಾಕಾಗೋಯ್ತು. ನೆನ್ನೆನೂ ಬರ್ರಿ ಫುಲ್ಲು ಕಂಪ್ಲೀಟ್ ಇಡೀ ಡೇ ನೆನ್ನೆ ನೀರಲ್ಲೇ ಆಟ ಆಡಿದ್ದೆ ಆಯಿತು. ಅಲ್ಲೂ ಅಷ್ಟೇ ರಾಫ್ಟಿಂಗು ಅನ್ಕೊಂಡು, ಆಮೇಲೆ ಇಲ್ಲಿ ಬಂದು ಪೂಲಲ್ಲೂ ಪೂಲಲ್ಲಂತೂ ಕೇಳಲೇ ಬಿಡಿ, ಹೆವಿ ಆಟ ಆಡಿದ್ದೀವಿ. ಬಟ್ ವಿಡಿಯೋ ಎಲ್ಲ ಜಾಸ್ತಿ ಮಾಡೋಕ್ಕಂತೂ ಆಗಲಿಲ್ಲ. ಅಂದರೆ ಏನಕ್ಕಂದ್ರೆ ಫಸ್ಟ್ ನೀರಲ್ವಾ, ಸುಮ್ಮನೆ ಜಾಸ್ತಿ ಫೋನನ್ನು ಜಾಸ್ತಿ ನೀರಲ್ಲೇನು ಇಡ್ಲಿಲ್ಲ. ಚೆನ್ನಾಗಿತ್ತು ಮಾತ್ರ ನಿನ್ನೆ ಮಾತ್ರ ಸಖತ್. ಅದ್ರಲ್ಲಿ ರಾಫ್ಟಿಂಗ್ ಅಂತೂ ಮಾತ್ರ ನೆಕ್ಸ್ಟ್ ಲೆವೆಲ್ ಅನ್ಕೊಳ್ಳಿ. ಫಸ್ಟ್ ಟೈಮ್ ಮಾಡಿದ್ದು. ಬಟ್ ಏನಂದ್ರೆ ಇನ್ನೊಂದು ಸ್ವಲ್ಪ ಇನ್ನೂ ದೂರ ಇರ್- ಇರ್ಬೇಕಿತ್ತು ಕಿಲೋಮೀಟ್ರ್ ಅಂತ ಅನಿಸ್ತು.
ಅದಕ್ಕೆ ಅದಕ್ಕೆ ಬೇರೆ ಪ್ಯಾಕೇಜ್ ಅಲ್ವಾ ಅದು?
ಅದಕ್ಕೆ ಬೇರೆ ಪ್ಯಾಕೇಜ್.
ಇದು ಒನ್ ಪಾಯಿಂಟ್ ಟೂನ ಒನ್ ಪಾಯಿಂಟ್ ಫೋರ್ ಇದು ಇದು
ನಾವು ಹೋಗಿದ್ದು ಒನ್ ಪಾಯಿಂಟ್ ಫೋರ್ ಕಿಲೋಮೀಟರ್ಸ್ಗೆ ಆರುನೂರು ರೂಪಾಯಿ ಟಿಕೆಟ್. ಆ್ಯಕ್ಚುಲಿ ನಾವೆಲ್ಲ ಫುಲ್ಲು ಅಂದರೆ ಒಂದು ಪ್ಯಾಕೇಜ್ ಅನ್ಕೊಂಡೆ ನಾವು ಬಂದಿರೋದು ಈ ಟ್ರಿಪ್ಪಿಗೆ.
ಎಲ್ಲ ಪ್ಲೇಸಸ್ಸು ಹೇಳಿ, ಟ್ರಾವೆಲ್ ಎಕ್ಸ್ಪೆನ್ಸು ಎಲ್ಲ ಸೇರಿ.
ಎಲ್ಲ ಟೋಟಲ್ಲು ಎಲ್ಲ ಸೇರಿ ಗೈಸ್ ಪರ್ ಪರ್ಸನ್ಗೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಆಯಿತು.
ಹಾಂ,
ಲೆವೆನ್ ಮೆಂಬರ್ಸ್ ಇದ್ದೀವಿ ನಾವೆಲ್ಲರೂ, ಗರ್ಲ್ಸು ಬಾಯ್ ಸೇರಿ.
ಅದು ಒನ್ ಒನ್ ಡೇ ಅದು ಕಂಪ್ಲೀಟ್ ಊಟ, ಫುಲ್ಲು.
ಒನ್ ಡೇ ಕಂಪ್ಲೀಟ್ ಊಟ. ಓ ಮತ್ತಾಗಂತ ನಾನಿದು ರೆಸಾರ್ಟ್ ಬಗ್ಗೆನೇ ಹೇಳಿಲ್ಲ, ಅಂದರೆ ಸ್ಟೇ ಬಗ್ಗೆನೇ ಹೇಳಿಲ್ಲ. ಇಲ್ಲಿ ಸ್ಟೇ ದಾಂಡೇಲಿದ್ದು ಸ್ಟಾರ್ಲೈಟ್ ಅಂತ ಸ್ಟೇ ನೇಮು ಮಾತ್ರ. ಸ್ಟೇ ಎಲ್ಲ ಸೂಪರ್ ಆಗೇ ಇದೆ ಮಾತ್ರ, ಎಲ್ಲ ಫೆಸಿಲಿಟೀಸ್ ಎಲ್ಲ ಚೆನ್ನಾಗೇ ಇದೆ ಮಾತ್ರ.
ಹ್ಞೂ,
ಫುಡ್ಡು ಅಷ್ಟೇ.
ನೇಚರ್ ಚೆನ್ನಾಗೈತೆ, ಸೀನರಿ ಇಲ್ಲಿಂದ ನೋಡೋಕೆ.
ಹ್ಮ್ ಇಲ್ಲಿಂದ ನೋಡಿ, ಇಲ್ಲಿ ಹೊರಗಡೆಯಿಂದ ರೂಮ್ ಹೊರಗಡೆ ಬಂದ ತಕ್ಷಣನೇ ನೋಡಿ ಇಲ್ಲಿ ಹೆಂಗ್ ಕಾಣುತ್ತೆ ಅಂದ್ರೆ ಫುಲ್ಲು ಇದು ರಿಸರ್ವ್ ಫಾರೆಸ್ಟ್ ಅಂತೆ ಗೈಸ್.
ಭತ್ತ
ಹಾಗಂತ ನಾವು ಹಾಸನಿಂದ ಹೊರಟಿರ್ಬೇಕಿದ್ರೆ ಒಂದ್ ಇಪ್ಪತ್ತು ಲೀಟರ್ can ತಗೊಂಡಿದ್ವಲ್ಲ ನೋಡಿ, ಅದಿನ್ನ ಫುಲ್ಲು ಖಾಲಿನೇ ಆಗಿಲ್ಲ. ಆ ಗೈಸ್ ಬನ್ನಿ ಟಿಫನ್ ಮಾಡೋಣ. ಟಿಫನ್ ಏನಾಯ್ತೋ ಗೊತ್ತಿಲ್ಲ, ಚಲೋ ಕೇಳೋಣ. ಮತ್ತೆ girls good morning.
Good morning.
D ಅಲ್ಲ ಆರ್ ಡಿ ಗುಡ್ ಮಾರ್ನಿಂಗ್. ಸ್ವಲ್ಪ ಲಿಪ್ಸ್ಟಿಕ್ ಜಾಸ್ತಿ ಆಗಿದೆ.
ಏ ಇಲ್ಲ, ಸುಮ್ಮನಿರ.
ಹೌದಾ, ಕರೆಕ್ಟ್ ಆಗಿದೆಯಾ? ಹೌದಾ? ಇನ್ನೇ ನೀವು ಹುಡುಗಿರು ಎಲ್ಲಿ ಬಿಟ್ಕೊಡ್ತೀರಾ ಹೇಳಿ? ಚೆನ್ನಾಗಿದೆ ಟಿಫನ್. ಗೈಸ್ ನೋಡಿ, ಇಲ್ಲೆಲ್ಲರೂ ಟಿಫನ್ ಮಾಡ್ತಿದ್ರೆ ಅಲ್ಲಿ ಇನ್ನೊಬ್ರು ಮೇಡಮ್ ನೋಡಿ ಸಪ್ರೇಟ್ ಆಗಿ ಹೋಗಿ ಕೂತವ್ರೆ. ಮೇಡಮ್ ಯಾರಿಗೆ ವೆಯ್ಟಿಂಗ್? ನಂಗ? ನಾನು ಇಲ್ಲಿದ್ದೀನಲ್ಲ, ನೀವೇ ಬನ್ನಿ. ಎಲ್ರು ಎಲ್ರು ಒಟ್ಟಿಗೆ ಊಟ ಮಾಡ್ಬೇಕು. ನಾವ್ ಫ್ರೆಂಡ್ಸ್ ನಾವ್ ಫ್ರೆಂಡ್ಸ್ ಅಂದ್ರೆ ಫ್ಯಾಮಿಲಿ ತರ ಇರ್ಬೇಕು.
ಸರಿ, ನಿನ್ ಫ್ರೆಂಡ್ ಬರ್ತಾನೆ. ಗೈಸ್, ಆದ್ರೂ ನಮ್ ಲವ ಮಾತ್ರ, ನಾವೆಲ್ಲ ಸಣ್ಣ ಸಣ್ಣ ಬ್ಯಾಗಲ್ಲಿ ಒಂದು ಮೂರ್ ಜೊತೆನ ಒಂದು ಒಂದು ಮೂರ್ ಜೊತೆ ಬಟ್ಟೆ ಇಟ್ಕೊಂಡಿದ್ವು. ನಮ್ ಲವ ಎಷ್ಟ್ ಜೊತೆ ಬಟ್ಟೆ ಇಟ್ಕೊಂಡಿದ್ನೋ ಗೊತ್ತಿಲ್ಲ. ಒಂದು ಸ್ಲಿಪ್ಪರ್ ಹಾಕೊಂಡು ಇನ್ನೊಂದು ಶೂಸ್ ಬೇರೆ ತಂದವನೆ ಬ್ಯಾಗಲ್ಲಿ. ಶೂಸ್ ಬೇರೆ ಐತೆ, ಶೂಸ್ ಹಾಕೊಳ್ಳ ಅಂತ ಬೇರೆ ಕೇಳ್ತಿದ್ದ. What man Raghu, ಒಬ್ನೇ ಟಿಫನ್ ಮಾಡ್ಬಿಟ್ಟು ಎಷ್ಟು ಆರಾಮಾಗಿ ಓಡಾಡ್ತಾವನೆ.
ರಾಘನು ಡುಕಾಟಿ ತಂದವನೆ.
ತಂದವನ ಶೂಸು?
ಟಿ ಟಿ ಒಳಗಡೆ ಬ್ಯಾಗಿಗೆ ಹಾಕ್ಬಿಟ್ಟು ಇಟ್ಟವನೆ ಬ್ಲಿಂಕಿಟ್ ಇಂದ್ರೊಳಗೆ.
ವಾ, ಓ ಅದು ಶೂಸ್ ಅದು. ಗೈಸ್, ಫೋಟೋ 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 ಶೂಟ್ ನೋಡಿ ಅಲ್ಲಿ. ದಯಾ ದಯಾ. ಗೈಸ್, ಇವಾಗ ಇಲ್ಲಿ ಸ್ಟಾಪ್ ಹಾಕಿದೀವಿ. ಏನಕ್ಕೆ ಅಂದ್ರೆ ವಿಭ ಏ ಯಾವ್ದ್ಲ ಅದು? ವಿಭೂತಿ ಫಾಲ್ಸ್, ವಿಭೂತಿ ಫಾಲ್ಸ್. ಚಲೋ, ಇಲ್ಲಿ ಟಿಕೆಟ್ ಎಲ್ಲ ತಗೊಂಡ್ಬೇಕು. ಟಿಕೆಟ್ ಎಲ್ಲ ತಗೊಂಡಾಯ್ತು. ಗರ್ಲ್ಸ್, ಏನಾದರೂ ನಿಮ್ ಪೋಸ್ಟ್ ಕೊಡ್ತೀರಾ? ಅಂದ್ರೆ ಅದೇ ಹಿಂಗ್ ಹಿಂಗ್ ಏನೇನೋ ಕೊಡ್ತೀರಲ್ಲಪ್ಪ. ಗೈಸ್, ಇವತ್ತು ನಮ್ ಲವ ನೋಡಿ ಫುಲ್ ಹೆಂಗ್ ರೆಡಿ ಆಗೋನೆ. ಜಿಂಗ್ಚಾಕ್ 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 ರೆಡಿ.
ಹ್ಞೂ, ಆರ್ನೂರು. ನಿಮ್ಮ ಬೋಟಲ್ಲಿ ಹುಡುಗಿರು ಎಷ್ಟು ಜನ ಇದ್ರು?
ಆರು ಜನ ಇದ್ರು.
ಹುಡುಗಿರು.
ಹುಡ್ಗೀರ ಹುಡ್ಗೀರು ಮೂರ್ ಜನ ಅನ್ಸುತ್ತೆ.
ಹ್ಞೂ, ಹಾಂ, ಅವ್ರ ಹತ್ರ ನೀನು ಕೇಳ್ಬಿಟ್ಟು.
ಮೂರ್ ಜನ. ಗೈಸ್, ವಿಭೂತಿ ಫಾಲ್ಸಿಗೆ ಹೋಗ್ಬೇಕು ಅಂದ್ರೆ ಈ ಥರ ಎಲ್ಲ ನಡಿಬೇಕು ನೋಡಿ ಇಲ್ಲಿ. ಇಂಥದ್ರಲ್ಲೂ ಇಂಥ ಅಪ್ಪ ಏನ್ ಜಾರ್ತೈತ್ ಗುರು ಅಲ್ವಾ? ಅಯ್ಯೋ ಸೌದೈತೆ ಅಲ್ಲ. ಇವ್ರು ನೋಡಿ ಇಲ್ಲಿ ವೈಟ್ ಶೂಸ್ ಹಾಕೊಂಡ್ ಬಂದಿರೋದ ಗರ್ಲ್ಸು. ಇವಾಗ ಮೆರೂನ್ ಶೂಸ್ ಹಾಕ ಆಗುತ್ತೆ ಈಗ. ಗೈಸ್, ಆ್ಯಕ್ಚುಲಿ ಈಗ ಫಸ್ಟ್ ಫಸ್ಟ್ ಪ್ಲೇಸು ಯಾಣ ಕೇವಿಗೆ ಹೋಗೋಣ ಅಂತ ಇತ್ತು. ಬಟ್ ಇವಾಗ ಅಲ್ಲೇನೋ ಜಾಸ್ತಿ ಮಳೆ ಬಂದು ಫುಲ್ ಜಾಸ್ತಿ ಕೆಸರಾಗಿದೆಯಂತೆ. ಆ ಹೌದಾ? ಮತ್ತೆ ಡ್ರೈವರ್ ಅಣ್ಣ ಹಂಗೆ ಹೇಳ್ತಲ್ಲ. ಗೈಸ್, ಇಷ್ಟೇ ಫೈನಲ್ ಡೆಸ್ಟಿನೇಷನ್. ಇದಕ್ಕಿಂತ ಮೇಲೆ ಇನ್ನು ಏನೋ ಹೋಗೋಕ್ಕಾಗಲ್ಲ. ಇಲ್ಲಿಂದನೇ ನೋಡಿ ಫಾಲ್ಸನ್ನ ಎಂಜಾಯ್ ಮಾಡ್ಬೇಕು.
ನದಿಗಳಾಗಿ ನೀರಾಗಿವೆ ಇದುವರೆಗೂ. ಗರ್ಲ್ಸ್ ಹೇಗಿದೆ ಫಾಲ್ಸ್? ಆ ಶೆಕೆ. ಇದೆಲ್ಲ ಬ್ಯೂಟೀಸು, ಇದು ಬ್ಯೂಟಿ. ರಾಘವ್ ಅವ್ರೆ, ಅಷ್ಟ್ ಫಾಲ್ಸ್ ಏನಷ್ಟು ಚೆನ್ನಾಗಿಲ್ಲ ಅಲ್ವಾ? ಅದೇ ಏನ್ ಒಳ್ಳೆ ಸಿಂಪಲ್ ಅನ್ನಂಗೈತೆ. ನಾನೇನು ದೊಡ್ಡದಾಗೆ ಚೆನ್ನಾಗಿರ್ತೆ ಅನ್ಕಂಡೆ, ಬಟ್ ಏನ್ ಅಂತ ಆ ರೇಂಜ್ಗೇನಿಲ್ಲ ಗುರು. ಅದಿ ಇದಕ್ಕಿಂತ ಅದೇ ಚೆನ್ನಾಗಿತ್ತು. ಯಾವ್ದು ಹೇಳು? ನಾನು ಅವ್ನು ಹೋಗಿದ್ದಲ್ಲ, ನಾನು ಖುಷಿ. ಆ ಮೊನಾಲಿ ಅಲ್ಲ ಕಣ್ಲ, ಇದು ಕಣ್ಲ, ಮಳ್ಳಳ್ಳಿ, ಮಳ್ಳಳ್ಳಿ ಫಾಲ್ಸ್ ಅದು ಚೆನ್ನಾಗಿತ್ತು ಗೈಸ್. ಅದು ಫುಲ್ ದೊಡ್ಡದಾಗಿ ಸಖತ್ತಾಗಿ ಕಾಣ್ತಿತ್ತು, ಬಟ್ ಇದು ಒಳ್ಳೆ ನಾರ್ಮಲ್ ಸಿಂಪಲ್. ಗೈಸ್ ನಮ್ ಶರತ್ ಬರೀ ಫೋಟೋ ತಕ್ಕೊಡೋದೇ ಆಗೈತೆ. ಹಾ ವಿಡಿಯೋ ನೀನು ಫೋಟೋ ತೆಗಿತಿದ್ದೀನಿ ಅನ್ಕ, ಫೋಟೋ ತೆಗಿಲ್ಲ ನಿಂದುವಾ? ಸರಿ, ಅಲ್ಲಿ ಗರ್ಲ್ಸ್ ಗರ್ಲ್ಸ್ ತೆಗಿಸ್ಕೊತಾರೆ ನೋಡ್ರಿ ಇಲ್ಲಿ. ಫೋಟೋಗ್ರಾಫರ್ ನಮ್ಮ ಲವ ಪೋಸ್ ಕೊಡ್ತಿರೋದು ನಮ್ಮ ಕ್ಲಾಸ್ ಗರ್ಲ್ಸ್. ಏ ನಿಲ್ಲಿ ನಿಲ್ಲಿ, ಹಂಗೆ ಯೂಟ್ಯೂಬಲ್ಲಿ ಹಂಗೆ ಸ್ಕ್ರೀನ್ ಶಾಟ್ ತಕ್ಕೊಳ್ಳಿ. ಪೋಸ್ ನೋಡಿ ಗೈಸ್ ಹೆಂಗ್ ಕೊಡ್ತಾರೆ.
ಆಂಟಿ ಸ್ವಲ್ಪ ಈ ಕಡೆ ಆಂಟಿ, ಆಂಟಿ ಈ ಕಡೆ ಈ ಕಡೆ, ನಿಂಗಲ್ಲ ಅವ್ರಿಗೆ.
ಗೈಸ್ ಫಾಲ್ಸ್ ಇಂದ ನೆಟ್ಕೊಂಡೆಲ್ಲ ಬಂದ್ವಿ, ಬಟ್ ನಂಗೆ ಎಷ್ಟು ಸೆಕೆ ಆಗ್ತೈತೆ ಅಂದ್ರೆ ಬಾಯ್ಸಿಗೆ ಎಲ್ರಿಗೂ ಸಖತ್ ಸೆಕೆ ಆಗ್ತೈತೆ ನೋಡಿ. ಇಲ್ಲಿ ಫುಲ್ ಸ್ವೆಟ್ ಆಗ್ತಿದೀವ. ಆದ್ರೆ ನಮ್ ಲವ ನೋಡಿ ಇಲ್ಲಿ ಸರಿ, ಅಲ್ಲಿ ಅಲ್ಲಿ ಒಳಗಡೆ ಅವನೇ.
ನಮ್ ರಾಗು ತೋರ್ಸು.
ಹ್ಮ್ ನೋಡಿ ಇಲ್ಲಿ, ಇಲ್ಲಿ ಜೀನ್ಸ್ ಪ್ಯಾಂಟು, ಇದು ಜೀನ್ಸ್ ಇಂದು ಡೆನಿಮ್ ಶರ್ಟ್ ಬೇರೆ. ಸೆಕೆ ಆಗ್ತೈತಾ ಅಂದ್ರೆ ಕೇಳಿದ್ರೆ ಅಲ್ಲೋ ಬೆಚ್ಚಗೆ ಆಗ್ತೈತೆ ಕಣ್ಲ ಅಂತ ಅವನು. ಅವನು ನೋಡೋ ನಂಗೆ ಇನ್ನೂ ಸೆಕೆ ಐತೈತೆ.
ಇನ್ನೊಬ್ರಿಗೆ
ಗೈಸ್ ಇವಾಗ ಏನೋ ನೆಕ್ಸ್ಟ್ ಸ್ಪಾಟ್ ಏನೋ ಈಗ ಯಾಣ ಕೇವ್ ಅಂತ ಹೇಳ್ತಿದ್ರು, ಬಟ್ ಯಾಣ ಕೇವ್ ಏನೋ ಫೈವ್ ಮಿಲೋಮೀ ಫೈವ್ ಕಿಲೋಮೀಟರ್ಸ್ ಏನೋ ನೆಟ್ಕೊಂಡು ಹೋಗ್ಬೇಕಂತೆ. ಆಲ್ರೆಡಿ ಇಲ್ಲೇ ಆಲ್ರೆಡಿ ಸುಮಾರು ಜನ ಸುಸ್ತಾಗವ್ರೆ. ನೋಡೋಣ ಬನ್ನಿ, ಕೇಳೋಣ ಗರ್ಲ್ಸಿಗೆ. ಲೋ ಯಾಣ ಕೇವಿಗೆ ಹೋಗ್ಬೇಕಾ?
ಯಾಣ ಕೇವ್ಕಿನ್ನ ನನ್ನ ಪ್ರಕಾರ ಊಟ ಮಾಡ್ಕೊಂಡು ಗೋಕರ್ಣಕ್ಕೆ ಹೋದ್ರೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅನ್ಕೋತೀನಿ ಜಾಸ್ತಿ. ಮತ್ತೋದ್ರೆ ಹಿಂಗೆ ನಡಿಬೇಕು. ಎಲ್ಲರನ್ನೂ ಒಂದ್ಸಲ ಕೇಳಿ.
ಓಯ್
ಓ ಯಾಣ ಕೇವ್ಸಿಗೆ ಹೋಗ್ಬೇಕಾ?
ಬೇಡ. ಐದ್ ಐದ್ ಕಿಲೋಮೀಟರ್ ನಡಿಬೇಕು.
ಹೋಗ್ಬೇಕಾ? ಹೋಗಲ್ಲ.
ಸರಿ ಹಂಗಾರ.
ಹೆಂಗೆ?
ಗೈಸ್ ಇವಾಗ ಊಟ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಈಗ ಇಲ್ಲಿ ಡ್ರೈವರನ್ನ ಇಲ್ಲಿ ಒಂದು ಸ್ಟಾಪ್ ಹಾಕೋರೆ. ಹೋಟೆಲ್ ಗಜನಯ ಅಲ್ಲ ಗಣಜಯ, ನಾನೇನಂದೆ ಹೇಳು?
ಗಣಂಜಯ ಗಣಂಜಯ.
ಗಣಂಜಯ. ಟೈಮು ಈಗ ಎರಡು ಗಂಟೆ ಆಗಿದೆ. ಈಗ ಹೋಟೆಲಲ್ಲಿ ಸಾಕ್ಸ್ ಏನ್ ಜಾರ್ತೈತಂದ್ರೆ ಇವತ್ತು. ಆಯ್ತಾ ಗೈಸ್, ಈಗ ಟೈಮು ಈಗ ಒಂದು ಎರಡು ಗಂಟೆ ಆಗಿದೆ. ಇವಾಗ ಊಟ ಮಾಡ್ಕೊಂಡು ಈಗ ಇಲ್ಲಿಂದ ಬೀಚಿಗೆ ಹೋಗೋದು. ಗೈಸ್ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ವೆಜ್ಜು, ನಾನಂತೂ ವೆಜ್ಜು, ಅದಕ್ಕೆ ನಮ್ ಶರತನು ವೆಜ್ ಅಲ್ವಾ? ನಮ್ ಶರತ ಏನ್ ತಗತಾನೆ ಅದಕ್ಕೆ ಜೈ ಅನ್ನೋದು. ಈಗ ಊಟನ ತಗೊಂಡ್ ಬಿಡ್ಲಾ?
ಊಟ ಏನ್ ತಿಂತೀಯ? ಆರಾಮಾಗಿ. ಇವ್ ನಮ್ ಶರತ ಮಸಾಲೆ ದೋಸೆ ತಗೊಳ್ಳೋಣ ಅಂತಾರಪ್ಪ. ಇಷ್ಟೊತ್ತಿನಲ್ಲಿ ಎಂತದ್ ಮಸಾಲೆ ದೋಸೆ? ಗೈಸ್, ನಾನಿವಾಗ ಊಟಕ್ಕೆ ಫುಲ್ ಮೀಲ್ಸ್ ತಗೊಂಡಿದ್ದೀನಿ. ಆದ್ರೆ ನಮ್ ರಾಗು ಇದು ಕರ್ಡ್ ರೈಸ್ ತಗೊಂಡವ್ರೆ. ಚಲೋ ಬನ್ನಿ ಬ್ಯಾಟಿಂಗ್ ಮಾಡೋಣ, ವೆಜ್ ಬ್ಯಾಟಿಂಗ್. ಇದೇನು ಹಪ್ಳನ ಇದು? ಊಟ ಮಾಡ್ಕೊಂಡು ಡೈರೆಕ್ಟ್ ಈಗ ಅಲ್ಲಿ ಬೀಚ್ ಕಡೆಗೆ ಈಗ ಬಂದಿದೀವಿ. ನಂಗೆ ಈ ಬೀಚ್ ನೋಡಿದ್ರೆ ಸಾಕುತ್ತೆ, ಅದೇ ನಮ್ಮ ಉಡುಪಿ ಟ್ರಿಪ್ಪಿಗೆ ಆಗುತ್ತಲ್ಲ. ಗೈಸ್, ನಾವು ಬಾಯ್ಸು ಹೆಂಗ್ ಹೋಗಿದ್ವಿ ಅಂದ್ರೆ ಸಖತ್ತಾಗಿತ್ತು ಅನ್ಕೊಳ್ಳಿ. ಅದೇ ನೆಕ್ಸ್ಟ್ ಲೆವೆಲ್ ಟ್ರಿಪ್ ಇದಕ್ಕಿಂತ ಹೇಳ್ಬೇಕು ಅಂದ್ರೆ ಸೈಕ್. ಇದು ಈ ಟ್ರಿಪ್ಪಲ್ಲಿ ಏನ್ ಚೆನ್ನಾಗ್ ಅನ್ಸ್ತು ಅಂದ್ರೆ ರಾಫ್ಟಿಂಗು ಅಷ್ಟೇ. ಚಲೋ ಬನ್ನಿ, ಇ- ಇವಾಗ ಬೀಚಿಗೇನೀಗ ನೀರಿಗೇನೀಗ ಇಳಿಯೋದೇನ್ ಬೇಡ ಗೈಸ್. ಸ್ವಲ್ಪ ಹೊತ್ತು ಹಂಗೆ ಇಲ್ಲೇ ಇಲ್ಲಿ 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 ಹಂಗೆ ಆಟ ಆಡೋಣ ಹೋಗೋಣ. ಹ್ಞೂ, ನಿನ್ನೆ ಆಡಿದ್ದು ಚೆನ್ನಾಗಿತ್ತು, ಪೂಲಲ್ಲೂ ಚೆನ್ನಾಗಿತ್ತು, ಬಟ್ ಯಾರು ಜಾಸ್ತಿ ರಾಫ್ಟಿಂಗೇ ಚೆನ್ನಾಗಿದ್ದಿದ್ದು. ಲವ ಏಡಿ ಏಡಿ ಇಡಿ ಏಡಿ ಸಿಕ್ಕಿದ್ರೆ.
ಬೆಳ್ ಬೆಳಗ್ಗೆ ಬಂದ್ರೆ ಸಿಗುತ್ ನೋಡು. ಆ ಸಲ ಬಂದಿದ್ವಲ್ಲ ಹೆಂಗಿತ್ತು ಅವಾಗ.
ಆ ಉಡುಪಿಲಿ ಸಾಕಾಗಿತ್ತಾಗ.
ಇನ್ನೊಂದ್ಸಲ
ಉಯ್, ಅಲ್ಲಿ ನೋಡಲಿ ಏನ್ ಅಲೆಗಳು ಬರ್ತೈತೆ ಅಂದ್ರೆ ಮಾತ್ರ. ಓಡೋಣ? ಹಾ ಓಡೋಣ ಬಾ, ಓಡೋಣ. ಹಾ ಅರೆ ಜಾಸ್ತಿ ಮುಂದಕ್ಕೆ ಬೇಡ, ಸ್ವಲ್ಪ ಬರೀ ಇಷ್ಟು ಇಷ್ಟು ಇಷ್ಟು. ಗೈಸ್, ಬೀಚ್ ಇಂದ ಈಗ ಹೊರಗಡೆ ಹೋಗ್ತಿದೀವಿ. ಹೊರಗಡೆ ಅಂದ್ರೆ ಇಲ್ಲೇ ಏನೇನೋ ಅಂದ್ರೆ ನಮ್ ಲವ ಏನೇನೋ ಶಾಪಿಂಗ್ ಮಾಡೋಣ ಅಂತ ಅಂದ. ಬೀಚ್ ಜೊತೆಗೆ ಬೀಚಿಗೇನೋ ಹೋಗೇನೋ ಆಟ ಆಡಲಿಲ್ಲ, ಯಾಕಂದ್ರೆ ಬೀಚ್ ಅಷ್ಟು ಕ್ಲೀನ್ ಇಲ್ಲ ನೋಡಿ ಇಲ್ಲಿ. ಮತ್ತೆ ಇವತ್ತು ಅಲೆಗಳು ಸಖತ್ ಅಂದ್ರೆ ಫುಲ್ ಜೋರಾಗಿ ಬರ್ತಾಯಿದ್ ಗುರು. ನಾವು ಇಲ್ಲೇ ತುದಿಲೇ ನಿಂತಿದೀವಿ, ಇಲ್ಲಿವರೆಗ ಪ್ಯಾಂಟ್ ಮರ್ಸ್ಕೊಂಡ್ರು ಒದ್ದೆ ಆಗಿದೆ ಗೊತ್ತಾ. ಗೈಸ್, ನಮ್ಮ ರಾಘು ಯಾಕೋ ಮಂಕಾಗವನೆ.
ಅಲ್ಲೇ
ಯಾಕ ರಾಘು ಮಂಕಾಗಿದ್ಯಾ?
ರಾಘು ನಿಜವಾಗ್ಲೂ ಫೋಟೋಸ್.
ಮತ್ ಬರೋದಲ್ವಾ? ಫೋಟೋ ಸಕ್ಕದಾಗಿ ಬಂದ್ವು ಮಾತ್ರ ಎಲ್ರದು. ಅಲೆಗಳು ಹೆವಿ ಐತೆ.
ಏ ಹತ್ರ ತೆಗಿಬೇಡ.
ವೈಡ್ ಆಂಗಲ್ಗೆ ಹಾಕಿದ್ರೆ ಹತ್ರ ಕಾಣಲ್ಲ, ಇನ್ನ ಸಖತ್ತಾಗೆ ಕಾಣ್ತೀಯ.
ಹ್ಮ್ ಹೋಗಿ ಮುಂದೆ ಹೋಗಿ.
ಬಾಡಿ ಗಾರ್ಡ್ ತರ ಕಾಣಿಸ್ತಿದಿರ್ಲಿಲ್ವಪ್ಪ ನಾನು?
ನೀನು ಬಾಡಿ ಗಾರ್ಡ್ ತರ ಕಾಣಿಸ್ತಿದ್ಯಾ? ಹೌದಾ? ಬಾಂಗಾರ ಆಗ ಪರವಾಗಿಲ್ಲ.
ಯಾರಿಗೆ?
ನನಗೆ ಹ್ಞೂ ಇವಳು ನನಗೆ ಅಲ್ವ ಹೇಳಿದ್ದು, ನನಗೆ ಬಾಡಿ ಗಾರ್ಡ್ ತರ ಕಾಣಿಸ್.
ಅವಳಾಗಲ್ಲ.
ಸೇಮು ಈ ಏಜೆಂಟ್ ಈ ಏನಾರು ಹುಡುಕಕ್ಕೆ ಒಂದು ಮಿಷಿನ್ ಇರುತ್ತಲ್ಲ, ಸೇಮ್ ಅದೇ ತರ ಕಾಣ್ತಿದ್ಯಾ. ಗಾನವಿ ಆರ್ಡಿ ಅದು ತೋರ್ಸೋದು ಏನ್ ತಗೊಂಡೆ ಅದು ಇಯರಿಂಗ್ಸ್ ಒಂದ್ಸಲ ವ್ಲಾಗಲ್ಲಿ ತೋರ್ಸೋಣ ಕೊಡೆ.
It's actually Ganesh S K ತಗೊಂಡಿದ್ದು.
ಸಿ ಎಚ್ ತಗೊಂಡಿದ್ದ? ಹೌದಾ? ಎಲ್ಲಿ ತೋರ್ಸು ನೋಡೋಣ, ಅದು ಯಾವ ತರ ತಗೊಂಡೆ.
ಬೇಡ.
ಅಲ್ಲ ಪಾಪ ವ್ಲಾಗರ್ಸಿಗೆ ವ್ಯೂವರ್ಸ್ಗೂ ಅದ್ರ ಜೊತೆ ಹುಡುಗಿರೆಲ್ರು ನೋಡ್ತಿರ್ತಾರೆ ವ್ಲಾಗ್ ಎಲ್ಲ.
ಏ, ಏನ್ ತಗೊಂಡ್ವಿ ಅಂತ ತೋರ್ಸಲ್ಲ, ಚಕ್ರಮ್ ಏನ್ ಕೊಡಿಸ್ತಾನ ತೋರಿಸ್ತೀವಿ.
ಹೇ, ನನಗೆ ನಾನು ಇರ್ಬೇಕಾ ನಿಮ್ಗೆಲ್ಲ ಏನ್ ಬೇಕು?
ಅವಾಗ ಬ್ಲಾಗರ್ಸಿಗೆ ತೋರಿಸ್ತೀವಿ, ಇದು ಚಕ್ರಮ್ ಕೊಡಿಸ್ತಾ ಅಂತ.
ನಾನು ಯೂಶ್ವಲಿ ಗರ್ಲ್ಸಿಗೆ ಏನೋ ಕೊಡ್ಸಲ್ಲ ಗೊತ್ತಾ. ಆಕ್ಚುಲಿ ಇವಾಗ ಗರ್ಲ್ಸ್ ಬೀಚಿಗೆ ಹೋಗಕ್ ಬಿಡ್ತಿಲ್ಲ ಅಂತ ನಮ್ ಲವ ಏನೋ ಪ್ರ್ಯಾಂಕ್ ಮಾಡ್ದ, ಅವ್ರು ಅದನ್ನೇ ನಿಜ ಅನ್ಕೊಂಡೀಗ ಇಲ್ಲಿಗೆ ಬರ್ತಾವ್ರೀಗ.
ಇವಾಗ ಈ ವಿಡಿಯೋ ಇರೋ ಇರೋ ಈ ವಿಡಿಯೋಗೆ ಎಷ್ಟು ದುಡ್ಡು ಬರುತ್ತಲ್ವಾ, ಅದ್ರಲ್ಲಿ ಎಲ್ಲರಿಗೂ.
ಅಲ್ಲ, ವಿಡಿಯೋದಲ್ಲಿ ದುಡ್ಡು ಬರುತ್ತಾ? ಸರಿ ಇಲ್ಲ, ನಾನು ಟಿ ಟಿ ಹತ್ರಕ್ಕೆ ಹೋಗಿರ್ತೀನಿ, ಮಳೆ ಬರ್ತೈತೆ, ನಂಗೆ ತಲೆನೋವು ಮೇಲೆ. ಗೈಸ್, ಇನ್ನೊಂದ್ ಮೂರ್ ಜನದ ಗರ್ಲ್ಸ್ ಇನ್ ಶಾಪಿಂಗ್ ನೋಡ್ರಿ ಇಲ್ಲಿ. ಇಲ್ಲಿ ಏನೇನೋ ತಂದವ್ರು, ಇಲ್ಲಿ ಬಾಕ್ಸ್ ಎಲ್ಲ ಏನೇನೋ ತಂದವ್ರು ಇಲ್ಲಿ. ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ ನೋಡಿ ಇಲ್ಲಿ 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 ನೋಡಿ ಇಲ್ಲಿ ಇಲ್ಲಿ. ಓ, ಇದೇನಿದು ಚೆನ್ನಾಗೈತಿದು. ದೇ ಒಂದ್ಸಲ ಹಾಕೊಂಡ್ ನೋಡು.
ಎಲ್ಲ ನೋಡಿ
ಗೈಸ್, ಇವಾಗ ಹಂಗೆ ಬಸ್ಸಲ್ಲಿ ಬರ್ತಿರ್ಬೇಕಾದ್ರೆ ಈಗ ಒಬ್ರು ನಮ್ಮ ರೀಲ್ಸ್ ಸ್ಟಾರ್ ಸಿಕ್ಕೋರೆ.
ಹ್ಮ್ ರವಿ ಸುಂದರ್ ಕುಮಟ ಹಾಯ್.
ಈಗ ಅವ್ರು ಯಾರು ಅಂತ ತೋರಿಸ್ತೀನಿ. ಆಯಣ, ನಿಮ್ ಫ್ಯಾನು ಹಾಸನಿಂದ.
ಅಲ್ಲಿ ಟಿ ಟಿ ಹೋಗ್ತಾ ಇದೆಯಲ್ಲ, ಅದನ್ನ ಆ ಕಡೆ ಸ್ಟಾಪ್ ಮಾಡಿಸಿ ಮುಂದಕ್ಕೆ ಹಾಕಕ್ ಕೇಳಿ ಬಂದಿದ್ ನೀವು ಮಾತಾಡ್ಸೋಣ ಅಂತ.
ಅಣ್ಣ, ನಿಮ್ದು ಯಾವ್ದೋ ಒಂದು ಸಾಂಗ್ ಆಡಿ ಅಣ್ಣ.
ಇಲ್ಲ, ಒಂದೇ ಒಂದ್ಸಲ
ಕೊಂಚ ಹೊನ್ನುವೆ ಕೋಡಿಯಾದಳು ನನ್ನ ಚೆಲುವೆ. ಸಖತ್.
ಓಕೆ ಓಕೆ.
ಸೊ ಓಕೆ ಅಣ್ಣ, Thank you ಅಣ್ಣ, ಖುಷಿ ಆಯ್ತು ಅಣ್ಣ. ಕೇಳಿಸ್ತಾರ ಹಾಡು ಹೇಳಿದ್ದು, ಅವ್ರು ಇನ್ನೂ ಜೋರಾಗಿ ಹಾಡು ಹೇಳಿದ್ರು ಚೆನ್ನಾಗಿರ. ಏ ಸಡಿ ಬಸ್ ಸಡಿ ಬಸ್ ಸಡಿ.
ಏನ್ ಹೇಳಿದ್ರು ಕೇಳಿಸ್ತಿರ್ಲಿಲ್ಲ.
ಗೈಸ್, ನಮ್ ಟಿ ಟಿ ಫುಲ್ಲು ಮುಂದೆ ಹೋಗಿ ನಿಂತವ್ರು ಗುರು. ಆ್ಯಕ್ಚುಲಿ ಸಣ್ಣ ರೋಡ್ ಬೇರೆನಾ, ಇಲ್ಲಿ ಜಾಸ್ತಿ ಅಂದ್ರೆ ಇಲ್ಲಿ ಸೈಡ್ಗೂ ಹಾಕಕ್ಕೂ ಆಗಲ್ಲ, ಅದಕ್ಕೆ ಫುಲ್ಲು ಮುಂದೆ ಹೋಗ್ಬಿಟ್ಟು ಅಲ್ಲಿ ನಿಲ್ಸ್ಬಿಟ್ಟವ್ರೆ. ನಮ್ ಲವ ನೋಡಿ ಇಲ್ಲಿ ಬರೀ ಕಾಲಲ್ಲೇ ಬಂದವನೆ. ಚಲೋ ಮಾಡ್ಲಾ, ಮಾಡ್, ನಿನ್ನ ಪಡಿ ಮಾಡು. ಆಯ್ತಾಯ್ತು, ಮಾಡು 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 ಮಾಡು.
ನಾ ಬೋರ್ಡು ಇರದ ಬಸ್ಸನ್ನು
ಹತ್ತಿ ಬಂದ ಚೌಕರಿ
ಮುಗಿದ ಮೇಲೂ ಡ್ರೀಮಲ್ಲಿ ಬರುವೆನು.
ತೊಂದ್ರೆ ಇಲ್ಲ ಗೈಸ್. ಲೋ, ಈಗ ಖಾಲಿ ಐತೆ ನೀರು?
ಐತೆ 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 ತುಮ್ಕ ಓಪನ್ ಮಾಡು ಕ್ಯಾಪು ಹಿಡ್ಕ.
ಐತಾ? ಸ್ವಲ್ಪ ಐತಾ?
ದಯನ್ ಕೊಡಿ, ವಿಡಿಯೋ ಮಾಡ್ತಾರೆ.
ನನ್ ಸ್ಲಿಪ್ಪರ್ ನನಗಾಗುತ್ತೆ.
ಗೈಸ್, ಆಕ್ಚುಲಿ ಇವಾಗ ಕರೆಕ್ಟಾಗಿ ಏಯ್ ಇದು ಎಕ್ಸಾಕ್ಟ್ ಆಗಿ ಇದು ಯಾವ ಊರಿದು ಗೊತ್ತದಯ್ಯ? ತಡಿ, ಇಲ್ಲಿ ಯಾರನ್ನಾರು ಕೇಳ್ತೀಯಾ? ಗೈಸ್, ಆಕ್ಚುಲಿ ಇವಾಗ ಟೈಮ್ ಒಂಬತ್ತುವರೆ ಆಗಿದೆ. ಇವಾಗ ಊಟಕ್ಕಂತ ಇಲ್ಲಿ ನಿಲ್ಸಿದ್ದಾರೆ.
ಮತ್ತೆ ವಾಂತಿ ಆಗುತ್ತೆ
ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ನಾವಿಷ್ಟು ಜನ ವೆಜ್ಜು. ಆಕ್ಚುಲಿ ನಮ್ ದಯ ಇನ್ನೇನ್ ಬಿಡಿ, ಎನಿ ಟೈಮ್ ವೆಜ್ಜು. ನಮ್ Sharath any time veg. But ನಾವು ಮೂರ್ ಜನ ಸ್ಯಾಟರ್ಡೆ ಅಂತ. ಗಣವಿ, ನೀನ್ ಸ್ಯಾಟರ್ಡೆ ಅಂತ ನಾನ್ ವೆಜ್ ತಿನ್ನಲ್ವಾ? ಹೌದಾ? ಗೈಸ್, ಹಂಗಂತ ಇವಳು ಬರ್ತಿರ್ಬೇಕಿದ್ರೆ ವಾಮಿಟ್ ಮಾಡ್ಕೊಂಡು. ಛೇ, ಅದನ್ನ ವಿಡಿಯೋ ಮಾಡಿಲ್ಲ ಗೈಸ್.
ಆಯ್ತಾ? ಆ, ಈಗ ಇಲ್ಲಿ ವೆಜ್ ತಿನ್ನೋಣ ಅಂತ ಈಗ ಇಲ್ಲಿ ವೆಜ್ ಹೋಟ್ಲಿಗೆ ಬಂದಿದೀವಿ.
ದಯ ಏನ್ ಹೇಳೋಣ
ಇನ್ ಮಿಕ್ದವ್ರು ಯಾರೇ ನಾನ್ ವೆಜ್ ತಿಂತಾರೆ, ಅವ್ರು ನಾನ್ ವೆಜ್ ಹೋಟೆಲ್ಗೆ ಹೋಗಿದ್ದಾರೆ.
ನೋಡಿ. ಇದು veg fried rice with noodle
ಐದು ಜನ ಇರೋದು ಗೈಸ್. ನಮ್ ದಯಾ ವೆಜ್ ಫ್ರೈಡ್ ರೈಸ್ ತಗೊಂಡಿದ್ದ. ನಮ್ಮ ಲವ ಯ- ಏನ್ ತಗೊಂಡಿದ್ಲವ?
veg biryani
veg biryani. ನಮ್ಮ ಗಾನವಿ ಇದು ಮೊಸ್ ಮೊಸರನ್ನ ವಿತ್ತು ಕ್ಯಾಶು.
ವಾಂತಿ ಸ್ಪೆಷಲ್.
ಹಾ, ಹಂಗಂತ ಗೋಬಿ ಬೇರೆ ಕೊಟ್ಟಿರು, ಅದು ತಿಂದು ಆಯ್ತದು. ಇವಾಗ ನಾವು ವೆಜ್ ಫ್ರೈಡ್ ರೈಸ್ ಹೇಳಿದಪ್ಪ, ಅದಿನ್ನ ಒಂದು ಆ, ಬಂತು. ಹಂಗಂತ ತಕ್ಷಣ ಬಂತು with noodles.
Bye bro.
Bye bye. ಹಾ ಬಾಯ್ಸ್. ಗೈಸ್, ಅಂತೂ ನಮ್ಮ ಟ್ರಿಪ್ ಎಲ್ಲ ಮುಗಿಸ್ಕೊಂಡು ನಾವು ನಮ್ಮ ಹಾಸನ್ ಕಡೆಗೆ ಬಂದಿದ್ದೀವಿ. ಕರೆಕ್ಟಾಗಿ ಈಗ ಟೈಮಿಗೆ ಎಷ್ಟು ದಯ? ಟೈಮ್ ಎಷ್ಟು? ಹಾಂ, ಓ ತ್ರೀ ಫೈವ್ ಆಗೈತೆ ಟೈಮು.
ಮೂರು ಕರೆಕ್ಟಾಗಿ ತ್ರೀಗೆ ಬಂದಿದೆ.
ಅದೇ ಕರೆಕ್ಟಾಗಿ ಮೂರು ಗಂಟೆಗೆ ಬಂದು ಸೇಮು ಎಲ್ಲಿ ಹೊರಟ್ವಿ ಟ್ರಿಪ್ಪು ಅಲ್ಲಿಗೆ ಬಂದು ಎಂಡ್ ಮಾಡೋದು. ಈಗ ಇವಾಗ ನಮ್ಮನೆ ಕಡೆಗೆ ಈಗ ನೆಟ್ಕೊಂಡು ಹೋಗ್ತಿದೀವಿ. ನಮ್ಮ ರಾಗದ್ ಬೇರೆ ಡ್ಯೂಕ್ ಬೇರೆ ಇದೆಯಲ್ಲ ಮನೇಲೆ. ದೇ ಬಾ, ಸ್ವೀಟ್ ಏನಾರು ತಗ. ಹ್ಞೂ ತಗ. ಮತ್ತೆ ಟ್ರಿಪ್ಸ್ ಹೆಂಗೆ ಹೋಗ್ತೀರಾ ಮತ್ತೆ ಡ್ಯೂಕಲ್ಲಿ? ಇವಾಗ ಹೋಗಿ ಮಲ್ಕೊಂಡ್ರೆ ಒಳ್ಳೆ ನಿದ್ದೆ ಮಾತ್ರ. ಗೈಸ್, ಟ್ರಿಪ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾಯ್ತು ಗೈಸ್. ಅಂದ್ರೆ ಮನೆಗೆ ಬಂದಾಯ್ತು ಅಂದ್ರೆ ಬೆಳಗಿನ ಜಾವ ಒಂದು ಮೂರು ಕಾಲಂಗೆ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಏನು ವ್ಲಾಗ್ ಏನು ಎಂಡೇನು ಮಾಡಿರ್ಲಿಲ್ಲ. ಅಂತೂ ನಮ್ಮ ಫೈನಲ್ ಆಗಿ ಟ್ರಿಪ್ ಎಲ್ಲ ಕಂಪ್ಲೀಟ್ ಆಗಿ ಸೇಫ್ ಆಗಿ ಎಲ್ಲ ಆಯ್ತು ಗೈಸ್. ಏನೋ ತೊಂದರೆ ಆಗ್ದಿಲ್ದಂಗೆ ಎಲ್ಲರೂ ಮನೆಗೆ ಆರಾಮಾಗಿ ಸೇಫ್ ಆಗಿ ತಲುಪಿದ್ವಿ. ತುಂಬಾ ಜನಕ್ಕೆ ಟ್ರಿಪ್ ವ್ಲಾಗ್ ಇಷ್ಟ ಆಗಿದೆ ಅನ್ಸುತ್ತೆ, ಅದಕ್ಕೆ ಸ್ವಲ್ಪ ಜನ ಕಮೆಂಟ್ ಬೇರೆ ಹಾಕ್ತಿದ್ರಿ, ಬ್ರೋ ಇನ್ಮೇಲಿಂದ ಇ- ಇದೇ ತರ ವ್ಲಾಗ್ಸ್ ಮಾಡಿ, ಟ್ರಿಪ್ಪಿನ ವ್ಲಾಗ್ಸ್ ಮಾಡಿ, ಹಂಗೆ ಹಿಂಗೆ ಅಂತ. ಡೈಲಿ ಹೋಗಾಗೆ ಕಾಸು ಬೇಡವಾ ಗುರು? ನೋಡೋಣ, ಟ್ರೈ ಮಾಡ್ತೀನಿ. ಓಕೆ, ಇಲ್ಲಿವರ್ಗ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಸುಬ್ರದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರ್ಗ take care, tata, bye bye.
I like it with you. I like it with you. I like it with you. In the sand we dance. We ain't got no plans. You. I like it with you. Yeah. I like it with you. When the hours from all night long.